ನಮಸ್ಕಾರ ವೀಕ್ಷಕರೇ, ನಮ್ಮ ಲಿಟಲ್ ಚಾಂಪ್ಸ್ ಲಿಟಲ್ ಚಾಂಪಿಯನ್ಸ್ ಆಗೋದಕ್ಕೆ ಏನೆಲ್ಲ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ವಿಶೇಷ ಸಂಚಿಕೆಯಲ್ಲಿ ಒಂದು ತುಂಬಾ ಮುಖ್ಯವಾದ ಒಂದು ಅಂಶವನ್ನು ನಾನು ನಿಮ್ಮ ಹತ್ರ ಹಂಚ್ಕೊಳ್ತೇನೆ. ನಾವು ನಮ್ಮ ಮನೆಯಲ್ಲಿ ಎಷ್ಟಾಗುತ್ತೋ ಅಷ್ಟು ಡಿಸಿಪ್ಲಿನ್ ಮಾಡೋಕೆ ಮಕ್ಕಳಿಗೆ ಟ್ರೈ ಮಾಡ್ತೀವಿ, ಬೈತೀವಿ, ಕೇಳಲಿಲ್ಲ ಅಂದ್ರೆ ಹೊಡೆಯುವಂತಹ ಒಂದು ಪಾತ್ರವನ್ನು ಎಷ್ಟೋ ಜನ ಪೇರೆಂಟ್ಸ್ ಮಾಡ್ತಾರೆ. ಆದ್ರೆ ಇಷ್ಟು ಆದ್ರೂ ಮಗು ನಾನು ಹೇಳೋ ಮಾತ್ ಮೇಲೆ ಗೌರವನೇ ಕೊಡ್ತಾ ಇಲ್ಲ, ನಾನು ಹೇಳೋದು ಅಂದ್ರೆ ಅದಕ್ಕೆ ಇಂಪಾರ್ಟೆಂಟೇ ಅನ್ಸಲ್ಲ, ಏನ್ ಮಾಡೋದಪ್ಪ ಅಂತ ತಲೆ ಕೆಡಿಸ್ಕೊಳ್ತಾ ಇರೋ ಪೇರೆಂಟ್ಸ್ ತುಂಬಾ ಜನ ಇರ್ತಾರೆ. ಇಲ್ಲಿ ಅಕಸ್ಮಾತ್ ಅಕಾಡೆಮಿಕಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಲಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಫೋರ್ಸ್ ಮಾಡಿ ಟ್ಯೂಷನ್ ಸೇರಿಸುವಂತ ಒಂದು ಎಕ್ಸ್ಟ್ರಾ ಅಟೆಂಪ್ಟ್ ಕೆಲವು ಪೇರೆಂಟ್ಸ್ ಮಾಡ್ತಾರೆ ಹೊರತು, ಅಕಸ್ಮಾತ್ ಏನೋ ತುಂಬಾ ಅವಶ್ಯಕತೆ ಇದೆ, ಅದಕ್ಕೆ ಬಾಡಿಲಿ ಏನೋ ತುಂಬಾ ಚೇಂಜಸ್ ಆಗೋಗ್ತಾ ಇದೆ, ಸರಿಯಾಗಿ ಮಾತಾಡಕ್ಕೆ ಆಗ್ತಾ ಇಲ್ಲ ಅಂತಾನೋ ನಡೆದಾಡಕ್ ಆಗ್ತಾ ಇಲ್ಲ ಅಂತಾನೋ ಆ ಥರ ಪರಿಸ್ಥಿತಿ ಬಂದಾಗ ಮಾತ್ರ ಇನ್ನೊಂದು ಯಾವುದೋ ಒಂದು ಕಮ್ಯುನಿಟಿದೋ ಅಥವಾ ಥೆರಪಿಸ್ಟೋ ಹೆಲ್ಪ್ ತಗೊಳ್ತಾರೆ. ಬಟ್ ನಿಮಗೆ ಗೊತ್ತಿದ್ಯಾ, ರಿಸರ್ಚ್ ಹೇಳುತ್ತೆ, ಸ್ಟ್ಯಾಟಿಸ್ಟಿಕ್ಸ್ ಹೇಳುತ್ತೆ, ಮಗುವನ್ನ ಬೇರೆ ಬೇರೆ ಒಂದು ವಿಷಯಗಳಿಗೆ ಕಮ್ಯುನಿಟಿ ಜೊತೆ ಕನೆಕ್ಟ್ ಮಾಡಿದಾಗ, ಒಂದು ಸಂಘ ಅಥವಾ ಒಂದು ಗುಂಪಿನ ಜೊತೆ ಕನೆಕ್ಟ್ ಮಾಡಿದಾಗ ಮಗುವಲ್ಲಿ ಮಹತ್ತರವಾದ ಕ್ವಾಲಿಟಿ ಅಪ್ಗ್ರೇಡೇಷನ್ ಆಗುತ್ತೆ ಅಂತ. ಅಂದ್ರೆ ಈಗ ಯಾವುದೋ ಒಂದು ಗುಂಪಿದೆ, ಈಗ ಆರ್ಟ್ ಅಂಡ್ ಕಲ್ಚರ್ ಗ್ರೂಪ್ ಅಂತ ಇಟ್ಕೊಳ್ಳಿ, ನಿಮ್ಮ ಮಗು ಅಲ್ಲಿ ಹೋಗಿ ಆರ್ಟಲ್ಲಿ ಏನೋ ಇನ್ವಾಲ್ವ್ ಆಗಿ ತುಂಬಾ ದೊಡ್ಡ ಪ್ರೈಸ್ ತಗೊಳ್ದೇ ಇದ್ರು ಅಟ್ಲೀಸ್ಟ್ ಅಲ್ಲಿ ಹೋಗಿ ವಾಲಂಟಿಯರ್ ಮಾಡೋಷ್ಟಾದ್ರೂ ಪಾರ್ಟಿಸಿಪೇಷನ್ ಮಾಡಿದ್ರೂ ಕೂಡ ನಿಮ್ಮ ಮಗುವಲ್ಲಿ ಸಾಕಷ್ಟು ಬದಲಾವಣೆ, ಅದು ಡಿಸಿಪ್ಲಿನ್ ಇರಬಹುದು ಅಥವಾ ತಾನೇ ತನ್ನ ಕಾನ್ಫಿಡೆನ್ಸ್ನ ಅವ್ರ ಜೊತೆಲಿದ್ದು ಹೆಚ್ಚು ಮಾಡ್ಕೊಳ್ಳೋದಿರಬಹುದು, ಕ್ರಿಯೇಟಿವಿಟಿಯನ್ನ ಹೆಚ್ಚು ಮಾಡ್ಕೊಳ್ಳೋದಿರಬಹುದು, ಅಥವಾ ಬೇರೆಯವರ ಸಮಸ್ಯೆಗಳನ್ನ ಕಮ್ಯುನಿಟಿ ಅರ್ಥ ಮಾಡ್ಕೊಂಡು ಮನೇಲಿ ಹೆಚ್ಚು ಗೌರವದಿಂದ ನಡ್ಕೊಳ್ಳೋಂಥದ್ದಿರಬಹುದು, ಅಥವಾ ಜವಾಬ್ದಾರಿ ತಗೊಳ್ಳೋ ಥರದೊಂದು ಮೈಂಡ್ ಸೆಟ್ ಇರಬಹುದು, ಇಮೋಷನಲ್ ಸ್ಟೆಬಿಲಿಟಿ ಇರಬಹುದು, ಟೈಮ್ ಯುಟಿಲೈಸೇಷನ್ ಇರ್ಬೋದು, ಇದು ಎಲ್ಲದನ್ನು ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹೌದು, ನಾನು ಆಗ್ಲೇ ಹೇಳ್ದಾಗೆ ವಿಪರೀತ ಸಮಸ್ಯೆ ಬಂದಾಗ ಮಾತ್ರ ಯಾವುದೋ ಒಂದು ಗುಂಪಿನ ಸಹಾಯವನ್ನು ತಗೊಳ್ಳೋ ಪೋಷಕರು ಈಗ ಯಾವುದೋ ಒಂದು ಕಮ್ಯುನಿಟಿಯಲ್ಲಿ ನನ್ನ ಮಗುನ ವಾಲಂಟಿಯರ್ ತರನೋ ಅಥವಾ ಏನೋ ಕಲಿಯೋಕ್ಕೋ ಸೇರ್ಸಿದ್ರೆ ಟೈಮ್ ವೇಸ್ಟ್ ಆಗ್ಬಿಡುತ್ತೇನೋ, ಉಪಯೋಗ ಆಗಲ್ವೇನೋ, ಮಾರ್ಕ್ಸ್ ಕಮ್ಮಿ ಬಂದ್ಬಿಡುತ್ತೇನೋ ಅಂತ ತುಂಬಾ ಹೆದರ್ಕೊಳ್ತಾರೆ. ಬಟ್ ನೀವೇ ಹೇಳಿ, ಅಕಸ್ಮಾತ್ ಒಂದ್ ನಾಲ್ಕು ಐದು ಮಾರ್ಕ್ಸ್ ಹೆಚ್ಚು ಕಮ್ಮಿ ಆಗಿರೋ ನಮ್ಮ ಮಾರ್ಕ್ ಶೀಟ್ಗಳನ್ನ ನಿಜವಾಗ್ಲೂ ನಮ್ಮ ಎಂಟೈರ್ ಫ್ಯೂಚರ್ ಡಿಫೈನ್ ಮಾಡೋ ಲೆವೆಲ್ಗೆ ನಾವು ಅದನ್ನ ಉಪಯೋಗಿಸ್ತಾ ಇದ್ದೀವಾ ಆ ಮಾರ್ಕ್ಸ್ ಅನ್ನ? ಅಫ್ಕೋರ್ಸ್ ಚೆನ್ನಾಗಿ ಓದೋದು ಮುಖ್ಯ, ಆದ್ರೆ ಒಂದು ಫೈವ್ ಸಿಕ್ಸ್ ಪರ್ಸೆಂಟ್ ಆ ಕಡೆ ಈ ಕಡೆ ಆಗಿದ್ದು ತುಂಬಾ ದೊಡ್ಡದೇನೋ ಚೇಂಜಸ್ ಆಯ್ತು ಚಿಕ್ಕ ವಯಸ್ಸಲ್ಲಿ, especially tenth standard ninth standard ಒಳಗಡೆ ಇಲ್ಲ ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ. ಸೊ ನೀವು ಯಾವ್ದಾದ್ರೂ ಕಮ್ಯುನಿಟಿ ಇರಬಹುದು, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಎನ್ ಜಿ ಒ ಇರಬಹುದು, ಅದ್ರಲ್ಲಿ ಏನೋ ಒಂದು ಪ್ಲಾಸ್ಟಿಕ್ ಕವರ್ನ ಕಮ್ಮಿ ಮಾಡೋದಕ್ಕೆ ಏನೋ ಮಕ್ಕಳನ್ನೆಲ್ಲ ಹೆಲ್ಪ್ ತಗೊಂಡು ಒಂದಷ್ಟು ಕ್ಲಾತ್ ಬ್ಯಾಗ್ಗಳನ್ನ ಮಾಡ್ತಾರೆ ಅನ್ನೋದಿರಬಹುದು, ಅಥವಾ ಯಾವುದೋ ಆಶ್ರಮಕ್ಕೆ ಹೋಗಿ ಮಗು ಐದನೇ ಕ್ಲಾಸಲ್ಲಿ ಓದ್ತಾ ಇದ್ರೆ ಮೂರನೇ ಕ್ಲಾಸ್ ಮಕ್ಕಳಿಗೆ ಪಾಠ ಹೇಳ್ಕೊಡುವಂತ ಒಂದು ಚಿಕ್ಕ ಕೆಲಸ ಇರಬಹುದು, ಅಥವಾ ಗ್ರೀನ್ ಅವೇರ್ನೆಸ್ನ ಇದ್ ಮಾಡೋಕೆ ನಿಮ್ಮ ಮನೆ ಹತ್ರನೇ ಇರೋ ಪಾರ್ಕ್ ಕಮ್ಯುನಿಟಿಲಿ ಭಾನುವಾರ ಭಾನುವಾರ ಹೋಗಿ ಒಂದಷ್ಟು ಸೀಡ್ಸ್ ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ ಅಂತ ಹೇಳಿ ಹೋಗಿ ಸೇರ್ಕೊಳ್ಳೋದಿರಬಹುದು. And definitely better is art. ಯಾವುದೊಂದು ಥಿಯೇಟರಲ್ಲಿ ಏನೋ ಬ್ಯಾಕ್ಗ್ರೌಂಡ್ದು ವರ್ಕ್ ಮಾಡ್ತೀನಿ, ಆ ಲೈಟ್ ಸಿಸ್ಟಮ್ ಅವ್ರಿಗೆ ಹೆಲ್ಪ್ ಮಾಡ್ತೀನಿ, ಆ ಕಾರ್ಡ್ಬೋರ್ಡ್ಗಳಲ್ಲಿ ಏನೋ ಪ್ರಾಪ್ಸ್ ಮಾಡೋಕ್ಕೆ ನಾನು ಹೋಗಿ ಸಹಾಯ ಮಾಡ್ತೀನಿ ಅನ್ನೋದಿರಬಹುದು. ಈ ಥರ ನೀವು ಇಂಡಲ್ಜ್ ಮಾಡಿ ನೋಡಿ. ಯಾಕೆಂದರೆ ನನ್ನ ಹತ್ರ ಬರೋ ತುಂಬ ಜನ ಪೇರೆಂಟ್ಸು ಒಂದು ಸ್ವಲ್ಪನೂ ಭಯಭಕ್ತಿ ಇಲ್ಲ, ನಾವು ಅಂದರೆ ಗೌರವನೇ ಇಲ್ಲ, ನಾವು ಕೊಡೋ ಫೆಸಿಲಿಟಿ ಬಗ್ಗೆ ಅರಿವೇ ಇಲ್ಲ ಇದಕ್ಕೆ, ಹಾಗೆ ಹೇಗೆ ಅಂತ ಬೈತಾರೆ. ನಾಲ್ಕು ಗೋಡೆಗಳ ಮಧ್ಯೆ ನಿಮ್ಮ ಪ್ರಪಂಚನ ಮಾತ್ರ ತೋರಿಸಿ, ನೀವೇ ತಂದೆ ತಾಯಿ ಬೇರೆ ಯಾವುದನ್ನು ಕಂಪೇರ್ ಮಾಡೋಕ್ಕೂ ಅಷ್ಟು ಆಸ್ಪದ ಕೊಡದೆ, ಇದಕ್ಕೇನು ಗೊತ್ತಿಲ್ಲ, ಜೀವನದ ಬಗ್ಗೆ ಗೊತ್ತಿಲ್ಲ, ಜೀವನದ ಬಗ್ಗೆ ಗೊತ್ತಿಲ್ಲ ಅಂದರೆ ಹೇಗೆ ಗೊತ್ತಾಗತ್ತೆ? ನಾವು ನಮ್ಮ ಜೀವನದ ಬಗ್ಗೆ ತಿಳ್ಕೊಳ್ಳೋ ಅಷ್ಟೊಂದು ನಲವತ್ತೈವತ್ತು ವರ್ಷ ಆಗೋಗಿರುತ್ತೆ. ಸೊ ಅದರಿಂದ ದಯವಿಟ್ಟು ಒಂದು ಕಮ್ಯುನಿಟಿಗೆ ಹಾಕಿದ ತಕ್ಷಣ ಏನಾಗುತ್ತೆ ಅಂದರೆ, ಓ ಯಾರಿಗೋ ನಾನು ಕೇಳಬೇಕು ಕಮಾಂಡ್ಗೆ, ಯಾರಿಗೋ ಸರೆಂಡರ್ ಆಗಬೇಕು, ಯಾರ್ದೋ ಟೀಮ್ ಜೊತೆಲಿ ನಾನು ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರಬೇಕು, ಅಡ್ಯಾಪ್ಟಬಿಲಿಟಿ ಇರಬೇಕು ನನಗೆ, ಅಥವಾ ನಾನು ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಮಾತ್ರ ನಾನು ಫೋರ್ ಫ್ರಂಟಲ್ಲಿ ಇರ್ಬೋದು, ಅದರಿಂದ ನನ್ನ ಸ್ಕಿಲ್ಸನ್ನು ಅಪ್ಗ್ರೇಡ್ ಮಾಡ್ಕೋಬೇಕು. ಈ ಥರ ತುಂಬ ತುಂಬ ಕ್ವಾಲಿಟೀಸ್ ಮಗುವಲ್ಲಿ ಇಂಪ್ರೂವ್ ಆಗುತ್ತೆ. ಅಟ್ಲೀಸ್ಟ್ ಸಮ್ಮರು, ಈ ಬೇರೆ ಬೇರೆ ಹಾಲಿಡೇಸ್ ಬರುತ್ತೆ, ಈಗ ವರ್ಷದಲ್ಲಿ ಮೂರ್ನಾಲ್ಕು ಸತಿ ಹಾಲಿಡೇಸ್ ಬರುತ್ತೆ, ಕ್ರಿಸ್ಮಸ್ ಹಾಲಿಡೇಸ್ ಬರುತ್ತೆ, ದಸರಾ ಹಾಲಿಡೇಸ್ ಬರುತ್ತೆ, ಸಮ್ಮರ್ ಹಾಲಿಡೇಸ್ ಬರುತ್ತೆ. ಅವಾಗಾದ್ರೂ ಒಂದು ಒಂದೂವರೆ ತಿಂಗಳು ನೀವು ಆ ಥರದ ಕಮ್ಯುನಿಟಿಗೆ ಮಗುನ ಖಂಡಿತವಾಗಿಯೂ ಹಾಕಿ. ಸಾಧ್ಯ ಆದರೆ ನೀವು ಆ ಕಮ್ಯುನಿಟಿಲಿ ಇರಿ. It makes a huge impact. ಎಲ್ಲದಕ್ಕಿಂತ ಖಚಿತವಾಗಿ ಆಗೋ ಇಂಪ್ರೂವ್ಮೆಂಟ್ ಯಾವ್ದು ಗೊತ್ತಾ ನಿಮ್ಮ ಮಗುಲಿ ಕಮ್ಯುನಿಟಿಲಿ ಹಾಕಿದ್ರೆ? The communication skill of the child. ಮಾತಾಡುವಂತಹ ರೀತಿ, ಅದು ಗೌರವ ಇರ್ಬೋದು, ಆ ಟೋನ್ ಇರಬಹುದು, ಕಾನ್ಫಿಡೆನ್ಸ್ ಇರ್ಬೋದು, ಲ್ಯಾಂಗ್ವೇಜ್ ಇಂಪ್ರೊವೈಸೇಷನ್ ಇರ್ಬೋದು, everything will start making a difference. So ಮಗುವನ್ನ ಈ ಥರ ನೀವೇ ಸೆಲೆಕ್ಟ್ ಮಾಡಿ, ನಿಮಗೆ ಯಾವ್ದು ಇಷ್ಟನೋ ಕಂಫರ್ಟಬಲೋ ಆ ಥರದೊಂದು ಗುಂಪಲ್ಲಿ ಹಾಕಿ. ನಾನು ಸೋಷಿಯಲ್ ಸರ್ವಿಸ್ ಕೂಡ ಮಾಡೋದು ನನ್ನ ಲೈಫಲ್ಲಿ ಒನ್ ಆಫ್ the goals ಆಗಿರಬೇಕು ಅನ್ನೋದನ್ನ ಮಗು ಕಲ್ತ್ಕೊಳ್ಳೋ ಥರ ಮಾಡಿ. ನಮ್ಮ ದೇಶದ ಪ್ರಧಾನಮಂತ್ರಿ ಹೇಳ್ತಾರೆ, ತಂದೆ ತಾಯಿಯಾಗಿ ಚಿಕ್ಕ ಮಕ್ಕಳಿಗೆ ಮುಂದೆ ನೀನು ಏನಾಗ್ತೀಯಾ ಅಂತಲ್ಲ, ನೀನ್ ಏನೇನು ಮಾಡ್ತೀಯಾ ಅನ್ನೋದನ್ನ ಕೇಳಿ ಆವಾಗವಾಗ ಅಂತ. This really broadens the vision of the child's mind. ನೀವು ಕೂಡ ಈ ನಿಟ್ಟಿನಲ್ಲಿ ಕಮ್ಯುನಿಟಿಯಲ್ಲಿ ಮಗುನ ನೀವು ಈ ಥರದ ಟ್ರೈನಿಂಗ್ ಮತ್ತು ಈ ಥರದೊಂದು ಗೋಲ್ ಸೆಟ್ಟಿಂಗ್ಗೆ ಮಗುವಿಗೆ ಸಹಾಯ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆಯ ಜೊತೆ, ಇನ್ನೊಂದು ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತು ಇನ್ನೊಂದು ವಿಶೇಷವಾದ ಟಿಪ್ಪಣಿ ಮೈಂಡ್ ಸೂತ್ರದ ಮೂಲಕ ಹೇಗೆ ನಿಮ್ಮ ಮಗುವನ್ನ ಇನ್ನೂ ಕಾನ್ಫಿಡೆಂಟ್ ಆಗಿ ವೈಬ್ರೆಂಟ್ ಆಗಿ ಮಾಡಬಹುದು ಅನ್ನೋ ಮಾಹಿತಿ ಜೊತೆ ಮತ್ತೆ ಭೇಟಿ ಆಗ್ತೀನಿ. Thank you so much for watching. ಎಲ್ಲರಿಗೂ ಒಳ್ಳೆಯದಾಗ್ಲಿ. ನಮಸ್ತೆ.